ಹಾಗಾಗಿ ಗುರುಪೌರ್ಣಿಮೆಯ ಎಲ್ಲರಿಗೂ ಶುಭಾಶಯಗಳು. ಬುದ್ಧ ಪೌರ್ಣಿಮೆ, ಗುರುಪೌರ್ಣಿಮೆ ಎಲ್ಲ ಒಂದೇ. ಗುರು ಅಂದ್ರೂ ಇವಾಗ ರಾಘವೇಂದ್ರ ಸ್ವಾಮಿ ಗುರುನೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಗುರುನೇ, ಆಮೇಲೆ ನಮಗೆ ಸಾಯಿಬಾಬಾನು ಗುರುವೇ ನಮಗೆಲ್ಲ. ಸಾಯಿಬಾಬಾ ಇವರೆಲ್ಲ ಏನು ನಮ್ಮ ಕಣ್ಣಿಗೆ ಕಾಣಿಸಿಲ್ಲ, ಅವ್ರು ಏನು ಮಾಡಿದ್ದಾರೆ, ಏನು ಕೊಟ್ಟೋಗಿದ್ದಾರೆ ನಮಗೆ ಅಂತ ನಮ್ಮ ಕಣ್ಣಿಗೆ ಕಾಣಿಸಿಲ್ಲ. ಅದೇ ಜನಗಳು ಹೇಳೋದು ಮಾತ್ರ ಕೇಳ್ತಾ ಇದ್ವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಕಣ್ಣಿಗೆ ಕಾಣಿಸ್ತಾ ಇದೆ ನಮಗೆ. ಕಣ್ಣಿಗೆ ಕಾಣಿಸುವಂಥದ್ದನ್ನು ನಮ್ಮೆಲ್ಲರಿಗೂ ಕೊಟ್ಟೋಗಿದ್ದಾರೆ. ಅದು ತುಂಬ ಸಂತೋಷಕರ ವಿಚಾರ. ಬುದ್ಧರವರು ಈ ದೇಶ ಅಲ್ಲ, ಇಡೀ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಬುದ್ಧ ಯಾರು ಅನ್ನೋದು. ಇವತ್ತು ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮನೂ ಒಳ್ಳೆ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಏನು ಅರಿವು ಶಿವಪ್ಪನವರು ಅಂಡು ಭೀಮಸೇನೆ ಸೇರಿ ಮಾಡ್ತಾ ಇರುವಂಥದ್ದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಇಂಥ ಅವೇರ್ನೆಸ್ಸು ಜನಗಳಲ್ಲಿ ಹೋಗಿಲ್ಲ ಅಂದರೆ ಜನಗಳಿಗೂ ಅರ್ಥ ಆಗೋದಿಲ್ಲ. ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಬಂದಿದ್ದಾರೆ. ನಮ್ಮ MLC ಅನಿಲಣ್ಣವರು, ಹಾಗೆ ಪಂಡಿತ್ ಮುನಿಯಂಕಟಪ್ಪನವರು, ಅಕ್ಕನವ್ರು ಬಂದಿದ್ದಾರೆ. ಯಾವಾಗಲೂ ಅವ್ರು ಹೋರಾಟ ಪಾಪ ಕಷ್ಟ ಅಂದಾಗ ಅವ್ರ ಮನೆ ಬಾಗಿಲಲ್ಲಿ ನಿಂತ್ಕೊಳ್ತಾರೆ ಎಲ್ಲ ಅದು. ಆಮೇಲೆ ನಮ್ಮ ವಕೀಲರು ಬಂದಿದ್ದಾರೆ, ಹಳಬರು ನಮ್ಮ ವಕೀಲರು ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅರಿವು ಶಿವಪ್ಪನವ್ರಿಗೆ, ನಮ್ಮ ಹನೀಫಣ್ಣವ್ರಿಗೆ. ಹಾಗೆ ಮುಖ್ಯವಾಗಿ ಯಾರಾದರೂ ಒಬ್ಬರು ಮಾತಾಡುವಾಗ ವಿಸಿಲ್ ಹೊಡ್ಕೊಂಡು ಮಾತಾಡುವಂಥ ಭಾಷಣ ಬೇರೆ. ಜನಗಳಿಗೆ ಏನು ಮೆಸೇಜ್ ಕೊಡ್ಬೇಕು ನಾವು, ನಿನ್ನ ಆರೋಗ್ಯ ನೀನು ಹೆಂಗೆ ಕಾಪಾಡ್ಕೊ, ನಾಷ್ಟ ಹೆಂಗೆ ತಿನ್ನು, ಊಟ ಹೆಂಗೆ ಮಾಡು, ನೀನು ಯಾವ ರೀತಿಯಲ್ಲಿ ರಾತ್ರಿ ಡಿನ್ನರ್ ಮಾಡ್ತೀಯ, ಹೆಂಡ್ತಿ ಅಂದ್ರೆ ಏನು, ಮಕ್ಳಂದ್ರೆ ಏನು, ಸಮಾಜ ಅಂದ್ರೆ ಏನು, ತಂದೆ ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಗುರುಗಳಂದ್ರೆ ಏನು, ಯಾರು ಏನು ಅನ್ನೋದನ್ನ ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಸಂದೇಶ ಕೊಡುವಂಥದ್ದನ್ನು. ಭಾಷಣ ಬೇರೆ, ಸಂದೇಶ ಬೇರೆ ಅಂತ ಒಳ್ಳೆಯ ಸಂದೇಶವನ್ನು ಒಂದು ಹಾಡು ರೂಪದಲ್ಲಿ, ಅವ್ರ ಮಾತು ರೂಪದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ವಿಜಯಣ್ಣವರು, ಆಮೇಲೆ ನಮ್ಮ ಎಲ್ಲ ಮಾಯ, ಎಲ್ಲ ಮಾಯ ಅಷ್ಟೇ. ನಿಮ್ಮ ಹೆಸರೇ ಮಾಯ. ಯಾಕೆ ಮಾಯ ಅಂದರೆ ಈ ಮರಗಳು, ಗಿಡಗಳು, ಆಮೇಲೆ ಈ ರಾಜಕಾಲುವೆಗಳು, ಕೆರೆಗಳು ಮಾಯ ಆಗೋ ರೀತಿಯಲ್ಲಿ ಯಾವುದು ಆಗಬಾರ್ದು, ಎಲ್ಲ ಉಳಿಬೇಕು ಅನ್ನೋದನ್ನ ನೀವು ತೋರಿಸ್ತಾ ಇದ್ದೀರಾ. ಮರ ಇರಬೇಕು, ಗಿಡ ಇರಬೇಕು, ಇದೆಲ್ಲ ಇರಬೇಕಪ್ಪ ಅಂತ. ಅದಕ್ಕೆ ನಮ್ಮ ಶಿವಪ್ರಸಾದಣ್ಣವ್ರಿಗೂ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಎಲ್ಲ ರಾಜಪ್ಪನವರು, ಎಲ್ಲ ವಿಜಯಕುಮಾರ್ ಅವರು, ಆಮೇಲೆ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಗೋಪಾಲ್ ಗೌಡರು ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದ. ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ. ದೇವರ ಹಣೆಗೂ ಹೇಳ್ತೀವಿ, ನಾವೆಲ್ಲ SLCವರೆಗೂ ಓದೋವರೆಗೂ ನಮ್ಗೆ ಯಾವ ಜಾತಿ ಏನು ಹಿಂಗೆ ಅಂತ ನಮಗೇನು ಗೊತ್ತಿರಲಿಲ್ಲ. ಅದ್ರ ಬಗ್ಗೆನೂ ಇದೇ ಗೊತ್ತಿಲ್ಲ ನಮಗೆ. ನಮ್ಮೂರಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದೆ. ನಮ್ಮ ಪಕ್ಕದೂರದಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ, ಮರೇರಂತ, ರಾಮಾಪುರದಲ್ಲಿ ಕುರುಬರು ಇದ್ದಾರೆ, ಒಕ್ಕಲಿಗರಿದ್ದಾರೆ, ಎಲ್ಲ ಇದೆ. ನಮ್ಮೂರಲ್ಲಿ ಎಲ್ಲ ನಾವು ಒಂದೇ ಫ್ಯಾಮಿಲಿನೇ, ಒಂದೇ ಇದೇ ಇರೋದು. ಆದರೆ ಎರಡೇ ಮನೆ ನಮ್ಮೂರಲ್ಲಿ ಬೇರೆ ಕಮ್ಮಿ, ಅಂದರೆ ಒಂದು ಒಕ್ಕಲಿಗರ ಮನೆ ಒಂದಿದೆ, ಕೊರಚರ ಮನೆ ಒಂದಿದೆ ನಮ್ಮೂರಲ್ಲಿ. ಆದರೆ ನಮ್ಗೆ ಯಾವತ್ತೂ ಬಂದ್ಬಿಟ್ಟು ಜಾತಿ ಅಂತದ್ದು ಊರಲ್ಲಿ ನಮಗೇನು ಗೊತ್ತಿರಲಿಲ್ಲ. ನಾವೆಲ್ಲರ ಮನೆಯಲ್ಲೇ ತಿಂತಾ ಇದ್ವಿ, ಎಲ್ಲರೂ ಬರ್ತಾ ಇದ್ವಿ, ಎಲ್ಲರೂ ಒಂದು ಜಾಗದಲ್ಲಿ ಇರ್ತಾ ಇದ್ವಿ, ಒಂದೇ ಜಾಗದಲ್ಲಿ ಓಡಾಡ್ತಾ ಎಲ್ಲ ಇದ್ವಿ. ಆಮೇಲೆ ನಾವು ಓದಿ ಆಮೇಲೆ ನಾವು ಕೆಲಸ ಕಾರ್ಯ ಮಾಡ್ಕೊಂಡು ಆವಾಗಲೂ ನಮ್ಮ ಜಾತಿ ಗೊತ್ತಿಲ್ಲ. ಯಾವಾಗ ರಾಜಕೀಯ ಅಂತ ನಾವು ಬಂದ್ವೋ ಆವತ್ತೇ ಜಾತಿಗಳೆಲ್ಲ ಇಷ್ಟೆಲ್ಲ ಇದೆಯಾ ಅನ್ನೋದು ನಮ್ಮ ಗಮನಕ್ಕೆ ಬಂದಿದ್ದೆ ಆವಾಗ. ನನಗೆ ಆಕ್ಚುಲಿ ಹೇಳ್ಬೇಕಂದ್ರೆ 2003-4ರಲ್ಲೇ ಹಿಂಗೆಲ್ಲ ಇದೆಯಾ ಅಂತ ಗೊತ್ತಾಗಿದೆ. ಅದುವರೆಗೂ ನಮ್ಗೆ ಯಾವುದೂ ಗೊತ್ತೇ ಇರಲಿಲ್ಲ, ಕಮ್ಮಿ ಗೊತ್ತಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿಗೆ ಅಂತ ಒಂದು ಸಂವಿಧಾನವನ್ನು ಕೊಟ್ಟಿಲ್ಲ, ಈ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಭಾರತ ದೇಶದಲ್ಲಿ ಹುಟ್ಟಿರೋರು ನಾವೆಲ್ಲ ಒಂದೇ ರೀ, ನಾವೆಲ್ಲ ಒಂದೇ. ಜಾತಿಗೊಬ್ಬ ಡಾಕ್ಟರ್ ಇದ್ದಾರಾ? ಜಾತಿಗೊಂದು ಗಾಲಿ ಇದೆಯಾ? ಜಾತಿಗೊಂದು ಬಸ್ ಇದೆಯಾ? ಜಾತಿಗೊಂದು ಜಮೀನು ಇದೆಯಾ? ಈ ಭಾರತ ದೇಶ ಇದಷ್ಟೇ. ಇದರಲ್ಲಿ ಕೊಟ್ಟಿರುವಂಥ ಇಂಥದ್ರೆ ನಾವೆಲ್ಲ ಬದುಕೋರು. ಎಲ್ಲವನ್ನು ಆಚರಣೆ ಮಾಡಬೇಕು, ಯಾವುದನ್ನು ಬಿಡಬಾರ್ದು. ಬುದ್ಧ ಪೌರ್ಣಮಿ ಆಚರಣೆ ಮಾಡಬೇಕು, ಗುರು ಪೌರ್ಣಮಿ ಆಚರಣೆ ಮಾಡಬೇಕು, ಗಾಂಧಿ ಜಯಂತಿಯು ಆಚರಣೆ ಮಾಡಬೇಕು, ಅಂಬೇಡ್ಕರ್ ಜಯಂತಿಯು ಆಚರಣೆ ಮಾಡಬೇಕು, ಎಲ್ಲವನ್ನು ಆಚರಣೆ ಮಾಡೋದು. ಆಚರಣೆ ಮಾಡೋಕ್ಕೆ ಮುಂಚೆ ಈ ದೇಶಕ್ಕೆ ಅವರ ಕೊಡುಗೆಗಳು ಏನಿದ್ದಾವೆ ಅಂತ ತಿಳ್ಕೊಂಡು ನಾವು ಆಚರಣೆಯಲ್ಲಿ ಭಾಗವಹಿಸಬೇಕು. ನಾವೇನು ಈ ದೇಶಕ್ಕೆ ಕೊಡಬೇಕು, ಇಲ್ಲ ನಮ್ಮ ತಾಲೂಕೇನು ಕೊಡಬೇಕು, ನಮ್ಮ ಜಿಲ್ಲೆಗೆ ಏನು ಕೊಡಬೇಕು ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ನಾವು ಸ್ವಲ್ಪ ಇಟ್ಕೋಬೇಕಾಗ್ತದೆ. ಆ ಉದ್ದೇಶ ಇಟ್ಕೊಂಡೆ ನಾವು ಬಂದು ಎಲ್ಲಾದರೂ ಮಾತಾಡಬೇಕಂದ್ರೆ ಏನಾದರೂ ಒಂದು ಕೊಡುಗೆಯನ್ನು ಈ ದೇಶಕ್ಕೆ ಜ್ಞಾಪಕವಾಗಿ ಕೊಡಬೇಕು. ಅನೇಕ ಜನ ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರೆ. ME ಕೃಷ್ಣಪ್ಪನವರು, ಚೆನ್ನೈನವರು, ME ವೆಂಕಟಪ್ಪನವರು, ಲತೀಫ್ ಸಾಬ್ ಅವರು, ಎಲ್ಲ ಇಂಥ ಅನೇಕ ದೊಡ್ಡ ದೊಡ್ಡವರು ಎಲ್ಲ TV Gundappa ಇಂಥವ್ರು ಕೊಟ್ಟಿದ್ದಾರೆ. ನಾವು ಏನಾದರೂ ಈ ದೇಶದಲ್ಲಿ ಉಳಿಸುವಂಥದ್ದು ಕಾರ್ಯಕ್ರಮಗಳಿಗೆ ನಾವು ಒಂದು ಕೈ ಹಾಕಿ ಎಲ್ಲರೂ ಸಹಕಾರ ಮಾಡಿದ್ವಿ. ಆಮೇಲೆ ಹರಿವಿ ಶಿವಪ್ಪನವರು ಮೊದಲು ಒಂದು ಕಾರ್ಯಕ್ರಮ ಮಾಡಿದ್ರು. ಹೇಗಂದರೆ ಸವರ್ಣೀಯರ ಮನೆಗೆ ದಲಿತರನ್ನ ಕರ್ಕೊಂಬಂದು ಊಟ ಮಾಡೋದು ಅಂತ. ಏನು ಸರ್ ಮಾಡಿದ್ರು. ಅವಾಗ ತುಂಬ ಓಡಾಡ್ತಾ ಇದ್ರು. ಫಸ್ಟ್ ಕಾರ್ಯಕ್ರಮ ಮಾಡಿಸಿದ್ದೆ ನಾನೇ. ಅವಾಗೆಲ್ಲ ಹಿಂದೆ ಹೋದರು, ನಾನೇ ಕರ್ಕೊಂಡೋಗಿ ಬನ್ನಿ ಸರ್, ನೀವ್ಯಾಕೆ ನಾನಿದ್ದೀನಿ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರ ಅಂತೇಳಿ. ಆವಾಗ ಜಿಲ್ಲಾಧಿಕಾರಿಗಳು DK Ravi ಅವರು ಇದ್ದರು. ಸರ್ ನೀವು ಬರಬೇಕು, ನೀವು ಕುತ್ಕೋಬೇಕು ನಮ್ಮ ಜೊತೆ ಅಂತ. ಅವ್ರು ನಮಗಿಂತ ಮುಂಚೆ ಇದ್ದರು, ನಾವನ್ನ ಲೇಟ್ ಆಗೋದ್ರು ಪ್ರೋಗ್ರಾಮ್ಗೆ, ಅವ್ರು ನಮಗಿಂತ ಮುಂಚೆ ಇದ್ದು. ಆವತ್ತು ನಮ್ಮ MC Neelkanthagowda ಅವ್ರ ಮನೆಯಲ್ಲಿ ಜಿಲ್ಲಾಧಿಕಾರಿಗಳು ರವಿಯವರು, ನಾನು, ಶಿವಪ್ಪನವರು, ಇನ್ನು ನಮ್ಮ ತಹಸೀಲ್ದಾರ್ ಆಗಿದ್ದಂಥ ತಹಸೀಲ್ದಾರು ನಾವೆಲ್ಲರೂ ಹೋಗಿ ಊರವ್ರನ್ನ ಕರ್ಕೊಂಡು ಬಂದು, ಇವರೇ ನೀಲ್ಕಂಠೇಗೌಡರು ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಮನೆಯಲ್ಲೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ ಹರವು ಶಿವಪ್ಪನವ್ರಿಗೆ. ಆವತ್ತಿಂದ ನಾವು ಸಪೋರ್ಟು ಬೆಂಬಲವಾಗಿದ್ದನ್ನ ಮಾಡಬೇಕು ಅಂತ ಮೊದಲನೇದಾಗಿ ಒಂದು MLA ಆಗಿ ಅವ್ರ ಜೊತೆಯಲ್ಲಿ ನಿಂತ್ಕೊಂಡಿದ್ದು ಅಂದ್ರೆ ನಾನೇ ಫಸ್ಟ್ ನಿಂತ್ಕೊಂಡಿದ್ದೆ ಅವ್ರ ಜೊತೆಯಲ್ಲಿ.
ನಚಿಕೇತ್ ನಿಲಯ ಹತ್ರ ಇದ್ದೀವಿ ಇವಾಗ. ನಚಿಕೇತ್ ನಿಲಯ.
ಆ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಇವಾಗ ಬಂದರೆ ಸೈನ್ ಮಾಡಿಕೊಡ್ತಾರೆ ಹಂಗೆ.
ಖಂಡಿತವಾಗ್ಲೂ ಸರ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ.
ಬೇಗ ಬರಬೇಕು, ಇಲ್ಲಾಂದ್ರೆ ಹೊರಡ್ತಾರೆ.
ಆಮೇಲೆ ಫ್ರೀ ಮದುವೆಗಳು ಮಾಡಿರೋದು ಯಾವುದೇ ಆಗಲಿ, ಜಾತಿ ಗೀತಿ ನೋಡ್ಬಾರ್ದು ಸರ್, ಫ್ರೀ ಮದುವೆಗಳು ಇಂಥದ್ದೆಲ್ಲ ಆಗಬೇಕು. ಇವತ್ತು ನಮ್ಮ ಕಮ್ಯುನಿಟಿಲಿ ನಾನು ಹೇಳ್ತೀನಿ, ತುಂಬ ಜನ ದೊಡ್ಡ ಒಂದು ಏರಿಯಾದಲ್ಲಿ ರಾಮಮೂರ್ತಿ ನಗರ, ಬೆಂಗಳೂರು ಆ ಕಡೆ ಎಲ್ಲ ತುಂಬ ಜನ ಇದ್ದಾರೆ. ಎಲ್ಲ ಕಮ್ಯುನಿಟಿಯವರನ್ನು ಮದುವೆ ಆಗಿದೆ. ಎಲ್ಲ ಕಮ್ಯುನಿಟಿಯವರು ಹೇಳ್ತಾ ಇದ್ದೆ ಅನಿಲ್ ನಂಗೆ ಮೊನ್ನೆ ಒಂದು ದಿವಸ ನಾನು, ಎಲ್ಲ ಕಮ್ಯುನಿಟಿ ನೀವು ಇಂಥದ್ದಿಲ್ಲ ಅಂತಿಲ್ಲ ಸರ್, ಎಲ್ಲ ಕಮ್ಯುನಿಟಿಯವರು. ಎಕ್ಸಾಂಪಲ್ಗೆ ಒಂದು ಹೇಳ್ಬಿಡ್ತೀನಿ ಲಾಸ್ಟಾಗಿ ಫೈನಲ್ ಆಗಿ. ಒಬ್ಬ ರವಿಕುಮಾರ್ ಅಂತ ಒಂದು ಹುಡುಗ, ಅವನೇನು ಮಾಡ್ತಾನೆ, ಐರನ್ಗೆ ಹೋಗೋದು ಅವನು ಬಟ್ಟೆ ಬೆಳಗ್ಗೆ ಮನೆಯಿಂದ ಐರನ್ಗೆ ಬರೋದು ಫಾರ್ಚುನರ್ ಕಾರಲ್ಲಿ ಹೋಗ್ತಾನೆ. ಐರನ್ ಮಾಡಿಸ್ಕೊಳ್ಳೋಕೆ ಫಾರ್ಚುನರ್ ಕಾರಲ್ಲಿ ಹೋಗ್ತಾನೆ ಸರ್ ಅವನು.
ಅವ್ರ ಮನೆಯಿಂದ ಸ್ವಲ್ಪ ಮೇಲೆ ಕಾರ್ನರ್ಗೆ ಬರ್ತಾರೆ. ಅಲ್ಲಿ ಒಂದು ಕಾರ್ ನಿಲ್ಲಿಸ್ಬಿಟ್ಟು ಬಟ್ಟೆ ಐರನ್ ಕೊಟ್ಬಿಟ್ಟು ಅಲ್ಲಿ ಒಂದು ಟೀ ಕುಡಿತಾನೆ. ಟೀ ಕುಡಿದ್ಬಿಟ್ಟು ಮಾತಾಡಿಕೊಂಡು ಅವನು ತಿರ್ಗಾ ಬಟ್ಟೆ ಐರನ್ ಮಾಡ್ಕೊಂಡು ಕಾರಲ್ಲಿ ತಗ್ಲಾಕೊಂಡು ಮನೆಗೆ ಹೋಗಿ ಹೋಗೋದು. ಅವನು ಐರನ್ ಮಾಡ್ತಾರಲ್ಲ, ಅವರು ಒಂದು ಹೆಣ್ಮಗ್ಳು ಇರ್ತಾರೆ ಅವ್ರ ಮಗಳು. ಇವ್ನು ಹಿಂಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಹುಡುಗಿ ಕೇಳ್ತಾನೆ, ನೀನು ನನ್ನ ಮದುವೆ ಆಗ್ತೀಯಾ ಅಂತ. ಆ ಹುಡುಗಿ ಆಗ್ತೀನಿ ಅಂತ ಹೇಳ್ತಾನೆ. ಅವ್ರ ಅಪ್ಪ ಅಮ್ಮ ಒಪ್ಪೋದಿಲ್ಲ. ಆಮೇಲೆ ಒಂದು ದಿವಸ ಅವ್ರು, ನಿಮ್ಮ ಅಪ್ಪ ಅಮ್ಮ ಕತೆ ಬಿಟ್ಬಿಡು, ನೀನು ಒಪ್ತೀಯಾ, ನೀನು ಬಾ ನನ್ನ ಜೊತೆ, ನಿಮ್ಮ ಅಪ್ಪ ಅಮ್ಮನ ಬಿಟ್ಬಿಡು ಅಂತೇಳಿ ಸರ್ ಆ ಹುಡುಗಿನ ಕರ್ಕೊಂಡೋಗಿ ಅವ್ರಿಗೆ ಪಾಪ ಸ್ನಾನ ಮಾಡೋಕ್ಕೆ ಜಾಗ ಇಲ್ಲ, ಯಾರ್ದೋ ಒಂದು ಸೈಟಲ್ಲಿ ಗುಡಿಸಲಲ್ಲಿರೋರು ಹುಡುಗಿ.